channapatna ತಾಲೂಕಿನ ನಗರ ವ್ಯಾಪ್ತಿ ಒಂದನೇ ವಾರ್ಡ್ ಚಿಕ್ಕಮಳ್ಳೂರಿಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಹಾಗೂ ನಗರಸಭಾ ಆಡಳಿತ ಮಂಡಳಿಯ ಜೊತೆ ರಸ್ತೆ ಮತ್ತು ಚರಂಡಿ ವೀಕ್ಷಣೆ ಮಾಡಿ ಶಾಸಕ CPYogeshwar ಅಲ್ಲಿನ ರಸ್ತೆ ಮತ್ತು ಚರಂಡಿ ಸ್ವಚ್ಛವಾಗಿಲ್ಲವೆಂದು ತಾಲೂಕು ಆರೋಗ್ಯ ನಿರೀಕ್ಷಕರಾದ ಕುಸುಮಾ ರವರ ಮೇಲೆ ಗರಂ ಆದರು.
ಈಗ ತುಂಬಿಸ್ಬಿಟ್ಟು ನಗರಸಭೆ ತನಕ ಕಳಿಸ್ಬಿಡು ಸುಮ್ನೆ ಅದೇ ಕೆಲಸ ಮಾಡ್ಕೊಂಡು.
ಹೋದ ವಾರ ಬರೀ ಬರೀ ಕಂಪ್ಲೇಂಟ್ ಮಾಡ್ಬಿಟ್ರೆ ಎಲ್ಲ ಕಂಪ್ಲೇಂಟ್ ಮಾಡ್ತೀರಿ. ಅಲ್ಲಮ್ಮ, ನೀನ್ ಡ್ಯೂಟಿ ಅಲ್ವೇನಮ್ಮ ಇದು? ಏನೋ ನಾವು ಬಂದಿಲ್ಲ ಇಲ್ವಲ್ಲಮ್ಮ. ಏನಪ್ಪ, inefficient ಆಯ್ತು ನಿಮ್ದು ಕೆಲ್ಸ. ತಗೊಳ್ರಿ, ಆಯ್ತು.
ಯಾಕೆ ಸಂಬಳ ಕೊಡ್ತಾ ಇದ್ವಿ ನಾವು?
ಏನ್ ಬೆಳಗ್ಗೆ ನಿಂಗೆ ದನ ಕಾಯಿ ನೀನು ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ದೂರ ಬರೀ ಇದು ಇಷ್ಟು ದೂರ ಕ್ಲೀನ್ ಮಾಡಿ ಎಷ್ಟು ದಿನ ಬೇಕು ನಿನ್ಗೆ? ಹಾ? ಏನದು ಬೈಲಿ ಇಲ್ಲಿ ಇದೆಲ್ಲ ಸ್ಲ್ಯಾಬ್ ಅದ, ನೋಡ್ಕೊಂಡಿರೋದು ಎಷ್ಟು ಇನ್ನು ಬೈಲಿ ಇಲ್ಲಿ.
ಕೆಲಸ ತಗೋತಾ ಇದ್ದೀವಿ. ಕೆಲಸ ತಗೊಂಡು ಆ ಕಡೆ ಈ ಕಡೆ ಕಾಂಕ್ರೀಟ್ ವಾಲ್ ಕೊಟ್ಟು ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ಟು
ಪೂರ್ತಿ ಸೀಮೆ ಹುಲ್ಲು ಇದೆಲ್ಲ ಬೆಳ್ಕೊಂಡಿದೆ ಸರ್. ಅದರಿಂದ ಹತ್ತಿ ಮನೆಗಳಿಗೆ ಹಾವುಗಳು ಬರ್ತವೆ. ಅದನ್ನ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಡಿ.
ಅದೇ ಇಲ್ಲಿ ಮೇಲೆ ಮುಚ್ಚಿಬಿಟ್ಟು ರೋಡ್ ಮಾಡ್ಬಿಡ್ತೀವಿ, ಅದ್ರ ಮೇಲೆ ತಿರ್ಗಾಡ್ಬೋದು.
ಅದ್ ಮಾಡೋ ಗಂಟೆ ಸ್ವಲ್ಪ ಕ್ಲೀನ್ ಆದ್ರೂ ಮಾಡಿಸ್ಕೊಡಿ ಸರ್ ಎಲ್ಲ.
ಶುರು ಮಾಡ್ತಾ ಇದ್ದಮ್ಮ ಕೆಲಸ. ಸ್ವಲ್ಪ ಆ ಕಡೆ ವೈಡ್ ಜಾಸ್ತಿ ಮಾಡ್ಕೋಬೇಕಯ್ಯ.
ನಾನು ಸರ್ವೆ ಮಾಡೇ ಮಾಡ್ಬೇಕು ನಾನು. ಅದು ಅಲ್ಲಿಗಂಟು ಬರ್ತದೆ. ಹಾಂ, ಅಲ್ಲಿಗಂತ
ಕಲ್ಲವೇ ನೋಡಿ ಸರ್, ಮೇಲೆ ಅಲ್ಲಿ ಗಂಟೆ ಬರ್ತದೆ, ಎಲ್ಲ ಮುಚ್ಕೊಂಡ್ ಮುಚ್ಕೊಂಡ್
ಅಲ್ಲೇ ಮೊಳಕಂತಿ ಹಾಕೊಂಡಿದ್ರು ಅವ್ರು ಅಲ್ಲಿಗೆ.
ಸುರೇಶ್.
ಹೋಗಿದ್ರಂತಲ್ಲ.
ಆಯ್ತು, ಇದು ಮಾಡ್ತೀನಿ ಬಿಡಪ್ಪ. ಶುರು ಮಾಡ್ತೀವಿ ಕಟ್ಟಿ ಕೆಲಸ ಇದು ಮಾಡಿಸ್ ತಗೊಂಡಿದ್ದೀನಿ ಈಗ. ಆ ಕಡೆ ತಗೊಂಡು ಉದ್ದಕ್ಕೂ ಸರ್ವೆ ಮಾಡಿ ಇವೇನು ಮಾಡೋಕ್ಕಾಗಲ್ಲ. ಆ ಕಡೆ ಎಷ್ಟು ಬರ್ತದೆ ತಗೊಳ್ಳುವ. ಹಾಂ, ಒಂದು ಕೋಟಿ ರೂಪಾಯಿ ಕೆಲಸ ನಾವು ಗೊತ್ತಾ ನಿಮಗೆ? ತಗೊಂಡಿದ್ರೆ ಏನು? ಏ ಬಾಪಲ್ಲೇ, ನೀನು ಇಂಜಿನಿಯರ್, ಏನು ತಗೊಂಡಿದ್ದೆ ಕೆಲಸಗಳೇ?
ಅವ್ರೇನ್ ಮಾಡಿದ್ರು, ತೋಟದವ್ರು ಮುಂದಕ್ಕೆ ಚರಂಡಿ ಮಾಡ್ಕೊಂಡು ಹೋಗ್ಬಿಟ್ರು.
ಈಗ ಎರಡ್ ಕಡೆನೂ ಮಾಡಿದ್ರೆ ಸರಿ, ಈ ಕಡೆಗೆಲ್ಲಾನು ಈ ಕಡೆ
ಈಗ ತಕ ಬಂದಕ್ಕೆ ಈಗ ಜೆ ಸಿ ಬಿ ಬಂದು ಕೆಲಸ ಆಗಿರೋದೇ ಅಲ್ವಾ ಇದು ಕೆಲಸ ಆಗಿರೋದ ತಡೆದ್ಬಿಟ್ಟು ಈಗ ತಡೆದ್ಬಿಟ್ಟ ಮೇಲೆ ಏನು ಜೆ ಸಿ ಬಿ ಬಂದಿರ್ಲಿಲ್ವಾ ಅವತ್ತು? ಅವತ್ತು ಬಂದಿರ್ಲಿಲ್ವಾ ಜೆ ಸಿ ಬಿ ಕೆಲಸ? ಬಂದಿತ್ತಲ್ವಾ? ಬಂದಿದ್ದು ನೀವು ತಡೆದವ್ರು ಯಾರು?
ಬಂದಿತ್ತು ಅಣ್ಣ.
ತಡೆದ್ಬಿಟ್ಟು ನೀವು ಆಗಿಲ್ಲ ಆಗಿಲ್ಲ ಅಂದ್ರೆ ನಾವೇನ್ ಹೇಳುವ?
ರೋಡ್ ಆ ಕಡೆ ಆ ಕಡೆ ಮನೆ ಎಲ್ಲ ಇಲ್ಲವೇ, ನಾವು ಮಾತ್ರ ಬಚ್ಚ ಸಾಯ್ತಾ ಇದೀವಿ ನೋಡ್ ಬನ್ನಿ.
ಈಗ ಅದಕ್ಕೆ ತಾನೇ ಸಮಸ್ಯೆಗೆ ತಂದಿದ್ದ ತಾನೇ.
ಎಲ್ಲ ಊರ್ ನೀರೆಲ್ಲ
ನೋಡೋಣ ಇವ.
ಎಷ್ಟು ಬರ್ಬೇಕು ಅದು ನಗರೋತ್ಥಾನ? ಏ ಬಾಪ ಇಲ್ಲಿ ನೀನು. ನಗರೋತ್ಥಾನ ದುಡ್ಡು ಬರ್ಬೇಕಂತೆ ನಮಗೆ. ಇದು ಡೀಟೇಲ್ ಇಸ್ಕೋ, ಅಲ್ಲಿಂದ ದುಡ್ಡು ರಿಲೀಸ್ ಮಾಡಿಸ್ಕೊಂಡ್ ಬರೋಣ. ಅದನ್ನು ದುಡ್ಡು ಬರ್ದೇನೆ ಇವರೆಲ್ಲ ಅರ್ಧಂಬರ್ಧ ಕೆಲಸ ಮಾಡ್ತಾ ಇಲ್ಲ. ಬರ್ಕೊಳ್ಳ ನೀನು ದುಡ್ಡು ಬರ್ಕೊ. ಆಮೇಲೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗೆ ನೋಡಿಲ್ಲಿ ಆ ಕಡೆ ಅಲ್ಲಿಂದ
ರೈಟ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಈ ಕಡೆಗೆ ರೋಡ್ ಸೈಡ್ಗೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ ಸರ್. ಸೊ ಹಂಗಾಗಿ ಈ ಒಂದು ಕೋಟಿ ಗ್ರಾಂಟಲ್ಲಿ ಇವೆಲ್ಲ ತಗೊಂಡಿದ್ದೀವಿ ಸರ್. ಈಗ ರೋಡು ಮತ್ತು ಡ್ರೈನ್ಸ್
ಈಗ ಮತ್ತೆ ಮತ್ತೆ ಅವನು ತಿಪ್ಪೇಗೌಡೊಂದು ಚೇಂಜ್ ಮಾಡ್ಕೋತೀರ ಆಮೇಲೆ?
ಚೇಂಜ್ ಆಫ್ ವರ್ಕ್ ಯಾವ್ದಾದ್ರು ಬೇರೆ ಸೇವಿಂಗ್ಸ್ ಅಮೌಂಟ್ ಅಲ್ಲಿ ತಮ್ಮ ಇದರಲ್ಲಿ ಸೇವಿಂಗ್ಸ್ ಇದರಲ್ಲಿ ಮಾಡ್ಕೊಬೋಣ ಸರ್.
ಪಿ ಡಬ್ಲ್ಯೂ ಡಿ ಹೇಳಿದಿರಲ್ಲ, ಸ್ವಲ್ಪ ನಾಲ್ಕು ಟ್ರೈನ್ ಬಂದರೆ ಆ ವಾಟರ್ ತಂದು ಇಲ್ಲಿ
ಮಾಡ್ತೀವಿ ಪ್ಲಾನ್ ಮಾಡುವಾಗ.
ಈ ಕಡೆಗೆ ಆ ಕಡೆ ಎಲ್ಲೋ ಅದು ಲೇಔಟ್ ಅದು ಆ ಕಡೆ ಹೋಗಲ್ಲ.
ಪಿ ಡಬ್ಲ್ಯೂ ಡಿ ಇಂಜಿನಿಯರು ಎಸ್ಟಿಮೇಟ್ ಮಾಡುವಾಗ ಮಾಮೂಲಿ
ಭಾಳ ಅದೇ ಸರ್, ಐದನೇ ಕ್ರಾಸು ಮತ್ತು ಮೂರನೇ ಕ್ರಾಸು ಸಿ ಸಿ
ಒಂದು ಕೋಟಿ ರೂಪಾಯಿ ಏನು ತಗೊಂಡಿದ್ದೀರಾ?
ಹಣ ಐದನೇ ಕ್ಲಾಸ್ ಅಂದರೆ ಅದೇ ಅದಣ ಮೂರನೇ ಕ್ಲಾಸ್ ಒಂದು ಇದ್ದೀನಿ ಇಲ್ಲಿ ಇಲ್ಲಿ ನಾಲ್ಕನೇ ಕ್ಲಾಸ್ ತಗೋಬೇಕು ನೀವು. ನಾಲ್ಕನೇ ಕ್ಲಾಸ್ ಏನಿಲ್ಲ.
ಮಾಡಿಸಿದ್ವಿ ಸರ್. ಅದಾದಮೇಲೆ ಇನ್ನೊಂದು ಸರ್, ಇದು ಮೇಯ್ನು ಮಶಾಣಕ್ಕೆ ಹೋಗೋದು ಒಂದು ಟೈಪ್ ಮಾಡ್ತೀವಿ.
ಅದು ರಸ್ತೆನೇ ಮಾಡಿ ಮಾಡ್ಬೇಕು ಅದನ್ನ.
ನೀರೆಲ್ಲ ಹೋಗಿ ಅದೆಲ್ಲ ಅದು ಡ್ರೈನ್.
ಈಗ ಹೊಸ್ದಾಗಿ ಕವಲೆ ಮಾಡೋದ್ರಲ್ಲಿ ಅದು ಐದು ಅಡಿ ಮೇಲೆ ಐತಣದು. ಈಗ ನಿನ್ನೆ ಮೊನ್ನೆ ಎಲ್ಲ ಹಸು ಕರುಗಳೆಲ್ಲ ಬಿದ್ದು ಹಸುಗಳು ಸುತ್ತೋಗ್ಬಿಟ್ಟದ, ಬಿದ್ದೋಗಿದೆ. ಒಂದು ಐವತ್ತು ಸಾವಿರ ರೂಪಾಯಿ ಹಸು ಬರೀ ಎಂಟು ಸಾವಿರ ರೂಪಾಯಿ ಮಾರವನೆ. ಅದಕ್ಕೆ ಸ್ಲಾಬ್ ಹಾಕಿಲ್ಲ. ಅಲ್ಲಿ ಮುಂದೆಗಡೆ ಜನ ಇಲ್ಲ, ಅಲ್ಲಿ ಹೋಗಿ ಸ್ಲಾಬ್ ಹಾಕವ್ರೆ. ಅಟ್ಲೀಸ್ಟ್ ಸ್ಲಾಬ್ ಹಾಕಿರೋ ಜನಸಂಖ್ಯೆ ಇರ್ತಾವ, ಇಷ್ಟೆಲ್ಲ ಆಗ್ತಿರಲ್ಲ ಅನಾಹುತ. ಅದಕ್ಕೆಲ್ಲ ಸ್ಲಾಬ್ ಹಾಕಿ
ಸರಿ ಅಣ್ಣ, ಈಗ ಹೋಯ್ತಾ ಹೋಯ್ತಾ ತೋರಿಸ್ತೀನಿ ನಡಿ ಅಣ್ಣ. ಈಗ ಹೇಳಿದ್ರೆ
ಒಂದಾಳುದ್ದ ಆಯ್ತಣ್ಣ ಟ್ರೈನ್ ಅದು.
ಒಂದು ಕೋಟಿ ರೂಪಾಯಿ
ಏನಾಗುತ್ತೆ ಗೊತ್ತೇನು ಸರ್, ಸತ್ಯಸರು ಲೆಟರ್ ಯಾವ್ದು ಕೊಡ್ತಾರೆ, ಯಾವ
ಅದು ಕೊಟ್ಬಿಡವ್ರೆ ಅಣ್ಣ, ಬೇಡ ನಡೀರಿ, ನಾನು ಹೇಳ್ತೀನಿ ಅಣ್ಣ.
ಚೇಂಜಸ್ ಮಾಡ್ಕೊಬೇಕಲ್ವಾ ವರ್ಕ?
ಏನೇನ್ರಿ ಒಂದು ಕೋಟಿ ರೂಪಾಯಿ ಕೆಲಸದ ಬಗ್ಗೆ ಹೇಳ.
ಸರ್, ಐದನೇ ಕ್ರಾಸ್.
ಎಷ್ಟೇನಾ? ಎಷ್ಟು ಕೋಟಿ, ಎಷ್ಟು ಲಕ್ಷ?
ಒಂದು ಎಂಬತ್ನಾಲ್ಕು ಲಕ್ಷ ಸರ್. ಅಂದರೆ ಒಂದು ಕೋಟಿ ಜಿ ಎಸ್ ಟಿ ಸೇರಿ ಒಂದು ಕೋಟಿ ಸರ್. ನಮ್ಮ ಜಿ ಎಸ್ ಟಿ ಮತ್ತು ಎಂಬತ್ನಾಲ್ಕು ಲಕ್ಷ ಸರ್. ಇದರಲ್ಲಿ ಐದನೇ ಕ್ರಾಸು ಮತ್ತು ಎರಡನೇ ಕ್ರಾಸು ಮೇಯ್ನ್ ಸರ್ ನಮಗೆ. ಸಿ ಸಿ ರೋಡು ಮತ್ತು ಎರಡು ಕಡೆ ಬೋಸಸ್ ಚರಂಡಿ ಸರ್. ಆಮೇಲೆ ಈ ರೋಡು ಈ ನೀರೆಲ್ಲ ಬರೋದು ಮುಂದಕ್ಕೆ ಎಲ್ಲ ಎಲ್ಡಪ್ ಆಗುತ್ತೆ ಸರ್. ಈ ನೀರೆಲ್ಲ ಬಂದು ಅಲ್ಲಿ
ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷ ವಾಸಿಲ್ ಅಲಿ ಖಾನ್, ಉಪಾಧ್ಯಕ್ಷ ಲೋಕೇಶ್, ಪೌರಾಯುಕ್ತ ಮಹೇಂದ್ರ, ಪ್ರಾಧಿಕಾರದ ಅಧ್ಯಕ್ಷ ಎಸ್ಆರ್ ಪ್ರಮೋದ್, ನಗರ ಘಟಕದ ಅಧ್ಯಕ್ಷ ಸುನಿಲ್, ಕಾಂಗ್ರೆಸ್ ಮುಖಂಡ ಲಿಂಗೇಗೌಡ, ಗಿರಿ, ಶಶಿಕುಮಾರ್, ನಾರಾಯಣ್, ಹರೀಶ್, ನೀರಾವರಿ ಇಲಾಖೆಯ ಅಧಿಕಾರಿ ಸುರೇಶ್ ಹಾಗೂ ಇತರರು ಹಾಜರಿದ್ದರು.